ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಗೋಕಾಕ್ ನಗರದಿಂದ ಪಕ್ಕದಲ್ಲೇ ಇರುವಂಥ ಸುಮಾರು ಮೂರು ನಾಲ್ಕು ಕಿಲೋಮೀಟ್ರ್ ದೂರಲ್ಲಿರುವಂಥ ಶ್ರೀ ಕಳ ಕರೆಮ್ಮಾದೇವಿ ಕೊಳ್ಳಕ್ಕೆ ಬಂದಿದ್ದೀನಿ. ಕರೆಮ್ಮ ಕೊಳ್ಳಕ್ಕೆ. ಇಲ್ಲಿ ಕರೆಮ್ಮ ಕೊಳ್ಳದಲ್ಲಿ ಏನೇನಿದೆ ಒಂದು ಸ್ವಲ್ಪ ನೋಡ್ಕೊಳ್ಳೋಣ. ಹಾಗೆ ಇಲ್ಲಿ ಸಣ್ಣ ಜಲಪಾತನೂ ಇದೆ, ಆ ಜಲಪಾತದ ಬಗ್ಗೆ ನೋಡ್ಕೊಂಡು ಹೋಗೋಣ. ಗೋಕಾಕ್ ಹೊರವರಲ್ಲಿರುವಂಥ ಶ್ರೀ ಕರೆಯಮ್ಮ ಕೊಳ್ಳಕ್ಕೆ ಈ ರಸ್ತೆ ಮೂಲಕ ಬರಬೇಕು. ಗೋಕಾಕ್ ನಗರದಿಂದ ಲಕ್ಷ್ಮೀ ಎಜುಕೇಷನ್ ಟ್ರಸ್ಟ್ ಏನು ಸ್ಕೂಲ್ ಇದೆಯಲ್ಲ, ಕಾಲೇಜ್ ಅಂದ್ರೆ ಈ ಕಡೆ ಅದ್ರ ಹಿಂದ್ಗಡೆ ಅಂದ್ರೆ ರಸ್ತೆ ಹಿಡಿದು ಬಂದು ಇಲ್ಲಿ ಗೋಸ್ವಾಳವ್ರ ತೋಟದ ಹಾಶಿ ಥರ ಬಂದು ಅಲ್ಲಿದ್ರೆ ಹೊಲಗಳಲ್ಲಿ ಒಂದು ಸಣ್ಣ ರಸ್ತೆ ಇದೆ, ಕಾಲ್ದಾರಿ. ಆ ಗ ಕಾಲ್ದಾರಿ ಮೂಲಕ ಈ ಕರೆಯಮ್ಮನ ಕೊಳ್ಳಕ್ಕೆ ಬರಬೇಕು. ಇದು ಕರೆಯಮ್ಮ ಕೊಳ್ಳಕ್ಕೆ ಹೋಗ್ಬೇಕಾದ್ರೆ ನಾವು ಇಲ್ಲಿ ಫಸ್ಟು ಹತ್ತುವಂಥದ್ದು ಒಂದು ಕಿನಾಲ್ ದಾಟಿದ ನಂತರ ಕಿನಾಲದಿಂದ ಮುಂದೆ ಇಲ್ಲೊಂದು ಸಣ್ಣ ಹಳ್ಳ ಹತ್ತುತ್ತೆ. ಈ ಹಳ್ಳ ದಾಟಿದ ತಕ್ಷಣ ನಮಗೆ ಕರೆಯಮ್ಮ ಕೊಳ್ಳ ಸಿಗುತ್ತೆ. ಅಲ್ಲಿ ಏನೇ ಜಲಪಾತ ಇದೆ ಎಲ್ಲ ನೋಡ್ಕೊಂಬರೋಣ. ಈಗ ಸದ್ಯಕ್ಕೆ ನೀರು ಇಲ್ಲಿ ಹರಿತಾ ಇದೆ ಅಂದರೆ ಜಲಪಾತ ನೀರಿದೆ, ಅದು ನೋಡೋಣ. ಅಲ್ಲಿ ವಿಶೇಷತೆಗಳು ಏನದಾವು ಗಮನಿಸ್ಕೊಳ್ಳೋಣ. ನಮಗಿಲ್ಲಿ ಫೋರ್ ವೀಲರ್ ತರೋದು ಸ್ವಲ್ಪ ಕಷ್ಟ ಆಗುತ್ತೆ, ರಸ್ತೆ ಅಷ್ಟೊಂದು ಚೆನ್ನಾಗಿಲ್ಲ. ಟೂ ವೀಲರ್ ಮೇಲೆ ಬಂದರೆ ಒಳ್ಳೆಯ ಒಂದು ಪಿಕ್ನಿಕ್ ಪಾಯಿಂಟ್ ಇದೆ, ಪ್ರವಾಸಿ ಸ್ಥಳ. ನೀವು ಇಲ್ಲೇ ವಾಹನ ಪಾರ್ಕಿಂಗ್ ಮಾಡಬೇಕಾಗತ್ತೆ. ಪಾರ್ಕ್ ಮಾಡಿಕೊಂಡು ಅಲ್ಲಿ ಮುಂದೆ ಕಾಣಿಸುತ್ತಲ್ಲ, ಅಲ್ಲಿ ಹೋಗಿ ನಾವು ಗ ಗುಡಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಂತರ ಅಲ್ಲಿ ಕೊಳದಲ್ಲಿ ಜಳಕ ಮಾಡಿಕೊಂಡು ನಾವು ಇದನ್ನು ಸ್ನಾನಾತಿ ಮಾಡ್ಬೋದು. ಸದ್ಯಕ್ಕೆ ನಾನು ಒಬ್ಬನೇ ಬಂದಿದ್ದೀನಿ, ಇಲ್ಲಿ ಯಾರೂ ಇಲ್ಲ ಕೊಳ್ಳದಲ್ಲಿ ಸದ್ಯಕ್ಕೆ. ಬೆಳಗಿನ ಜಾವ ಏಳು ಗಂಟೆ ಆಗಿದೆ ಸಮಯ. ಏನೆಲ್ಲ ಕಾಣಿಸುತ್ತೆ ಒಂದು ಗುಡಿ ಟೈಪು, ಇದು ಕರೆಯಮ್ಮಗೊಳ್ಳ ದೇವಸ್ಥಾನ, ಯಲ್ಲಮ್ಮನ ಕರೆಯಮ್ಮ ದೇವಿಯ ದೇವಸ್ಥಾನ. ಇದು ಕರೆಯಮ್ಮ ಕರೆಯಮ್ಮ ದೇವಿಯ ಕೊಳ್ಳಕ್ಕೆ ಹೋಗುವಂಥ ರಸ್ತೆ. ಮೊದಲು ಇದು ರಸ್ತೆ ಮಾಡಿರಲಿಲ್ಲ, ಈಗ ಇತ್ತೀಚೆಗೆ ರಸ್ತೆ ಮಾಡ್ತಾ ಇದ್ದಾರೆ, ಇನ್ನೂ ಕಾಮಗಾರಿ ನಡೆದಿದೆ. ಮೊದಲು ಇಲ್ಲಿ ಮೋಟರ್ ಸೈಕಲ್ ಬರ್ತಿರ್ಕಿಲ್ಲ. ನಾನು ಒಂದು ಸ್ವಲ್ಪ ಅಲ್ಲಿ ಗಿಡ ಇದೆಯಲ್ಲ, ಅಲ್ಲಿ ಗಿಡದ ಹತ್ರನ ಗಾಡಿ ತರಬೇಕು. ಇಲ್ಲಿಂದರೆ ಒಂದು ಐದುನೂರು ಮೀಟ್ರ್, ಒಂದು ಮುನ್ನೂರು ನಾಲ್ಕುನೂರು ಮೀಟ್ರಷ್ಟು ನಡ್ಕೋತ ಹೋಗಬೇಕು. ಹೋದಾಗ ನಮಗೆ ಕರೆಯಮ್ಮ ದೇವಿ ಕೊಳ್ಳ ಸಿಗುತ್ತೆ. ಈಗ ರಸ್ತೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಇಲ್ಲಿ ಪೂರ್ತಿ ಕೊಳ್ಳದ ಹತ್ರನೂ ಹೋಗಿ ನಾವು ಮೋಟರ್ ಸೈಕಲ್ ತೊಗೊಂಡು ಹೋಗ್ಬೋದು. ಸುತ್ತಮುತ್ತ ಬೆಟ್ಟ ಗುಡ್ಡಗಳಿದೆ. ಈ ಹಳ್ಳದ ವಿಶೇಷ ಅಂದರೆ ಏನು ಕೆ ನೋಡೋಣ ಅದನ್ನು ಒಂದು ಸ್ವಲ್ಪ ಮುಂದೋಗಿ. ಜಲಪಾತ ಸೌಂಡ್ ಬರ್ತಾ ಇದೆ ನೀರಿಂದು, ಅಂದರೆ ಜಲಪಾತದಲ್ಲಿ ನೀರಿದೆ ಅಂದಂಗಾಯ್ತು ಮಳೆ ಆಗಿದ್ದಾಗಲ್ಲ. ಈಗ ಒಂದು ವಾರಗಳಿಂದ ಸರಿಯಾಗಿ ಮುಂಗಾರು ಮಳೆ ಆರಂಭ ಆಗಿರೋದ್ರಿಂದ ಮಳೆ ಚೆನ್ನಾಗಿ ಬರ್ತಾಯಿದೆ, ಅದಕ್ಕಾಗಿ ನೀರು ಜಲಪಾತಕ್ಕಿದೆ, ಶಬ್ದ ಕೇಳ್ತಾ ಇದೆ. ಹಾಂ ಹಾಂ ಜಲಪಾತ ಹತ್ರ ಬಂದ್ವಿ.
ಹಾಂ ಹಾಂ ಜಲಪಾತ ನೀರು ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಸುಮಾರು ಈ ಥರದ್ದು ಚಿಕ್ಕ ಚಿಕ್ಕ ಒಂದು ನಾಲ್ಕೈದು ಜಲಪಾತಗಳು ಇದೆ. ಸುತ್ತು ಕಾಡಿನಲ್ಲೇ ಇದೆ. ಕುರ್ಚಲು ಕಾಡು ಅಂತಾರಲ್ಲ, ಆ ಥರದ್ದು ಚಿಕ್ಕ ಕಾಡು. ಈ ಕಾಡಿನಲ್ಲಿ ಈ ರೀತಿ ನೀರು ಹರಿತಾ ಇದೆ. ಮೊದಲು ದೇವ್ರ ದರ್ಶನ ಮಾಡ್ಕೊಂಬರೋಣ. ಕರೆಮ್ಮ ದೇವಿಯ ಮಂಗಳವಾರ ಇದೆ. ಇದು ಕರೆಮ್ಮ ದೇವಿ ದೇವಸ್ಥಾನ. ಶ್ರೀ ಕರೆಮ್ಮ ದೇವಿ ಈ ಭಾಗವನ್ನು ಕಾಪಾಡ್ತಿರುವಂಥ ಮಹಾದೇವಿ ದೇವಿ. ಇದು ಗುಹೆಯಲ್ಲೇ ಕಲ್ಲಿನಲ್ಲೇ ಮೂಡಿರುವಂಥ ದೇವಿ. ಬನ್ನಿ, ಮುಂದೆ ಇನ್ನೂ ಜಲಪಾತಗಳದಾವನ್ನೆಲ್ಲ ಗಮನಿಸ್ಕೊಂಬರೋಣ. ಇಲ್ಲಿ ಜ ಫಲ ಜಲಪಾತಗತೆಲ್ಲ ನೋಡೋಕೆ ಬಂದರೆ ತುಂಬ ಮನ್ಸಿಗೆ ಖುಷಿ ಕೊಡುತ್ತೆ. ತುಂಬ ಸುಂದರವಾದಂಥ ಸ್ಥಳ. ಮಳೆಗಾಲದಲ್ಲಿ ಮಾತ್ರ ನೀರು ಇರುತ್ತೆ ಇಲ್ಲಿ. ಮೇಲೆ ಹೋಗ್ಬೇಕಿನ್ನು. ಇದು ಗ ಗುಡಿ ಹಿಂದೆ ಇರುವಂಥ ಮತ್ತೊಂದು ದೇವ ದೇವರ ಮೂರ್ತಿ. ಇದು ಕರೆಮ್ಮ ದೇವಿನೇ. ಬಹುಶಃ ಮೂಲ ವಿಗ್ರಹ ಇರಬೇಕು ಇದು. ಈ ಥರ ಕಲ್ಲು ಮುಳ್ಳಿನಲ್ಲಿ ನಡ್ಕೊಂಡು ಸ್ವಲ್ಪ ಮೇಲೆ ಹೋದರೆ ಜಲಪಾತ ನೋಡೋಕೆ ಸಿಗುತ್ತೆ. ತುಂಬ ಉಲ್ಲಾಸಕರವಾದಂಥ ಸ್ಥಳ. ಒಬ್ಬನೇ ಬಂದಿದ್ದೀನಿ, ವಿಡಿಯೋ ಮಾಡೋಕ್ಕೆ ಯಾರಿಲ್ಲ ಸಪೋರ್ಟ್ಗೆ. ಬೆಳಗ್ಗೆ ಎದ್ದ ನಾವು ಈ ಟೈಮ್ದಾಗ ಬಂದರೆ ಯಾರು ಬರ್ತಾರೆ ನಮ್ಮ ಜೊತೆ. ತುಂಬ ಆಕರ್ಷಕ ಮತ್ತು ಸುಂದರವಾದಂಥ ಸ್ಥಳ. ನೋಡೋಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ಮುಂದೆ ಹೋಗ್ಬೇಕಂದ್ರೆ ನನಗೂ ಸ್ವಲ್ಪ ಮುಳ್ಳಿನ ಕಂಡಿದೆ, ಹೋಗೋಕ್ಕಾಗ್ತಾಯಿಲ್ಲ. ಇಲ್ಲೊಂದು ಸಣ್ಣ ಜಲಪಾತ. ಹೀಗೆ ಮುಂದೆ ಹೋದರೆ ಸಾಕಷ್ಟು ಇನ್ನೂ ಮೂರ್ನಾಲ್ಕು ಥರದ ಇಷ್ಟು ಚಿಕ್ಕ ಚಿಕ್ಕ ಜಲಪಾತಗಳು ಇದಾವೆ ಇಲ್ಲಿ. ವಿಶೇಷವಾಗಿ ಇಲ್ಲಿ ಜ ಫಾಲ್ಸ್ ಬಂದಾಗ, ಈ ಕರಿಯಮ್ಮನ ಕೊಳ್ಳ ಬಂದಾಗ ಎಲ್ಲರೂ ಇಲ್ಲೇ ನಿಂತು ಜಳಕ ಮಾಡ್ತಾರೆ. ಇದು ತುಂಬ ಚೆನ್ನಾಗಿದೆ ಇಲ್ಲಿ. ಯಾವುದೇ ಕಾಲು ಆದರೆ ಇಲ್ಲಿ ನೀರಿನಲ್ಲಿ ಜಳಕ ಮಾಡೋಕ್ರೆ ಹುಷಾರಿರಬೇಕು, ಯಾಕೆ ಕಾಲು ಜರತ್ತೆ, ಕಪ್ಪೆ ಮೊಸರುತ್ತೆ. ಈ ಕಾಡಿಗೆ ಒಬ್ರೊಬ್ರು ಯಾರು ಬರೋಕೆ ಹೋಗ್ಬೇಡ್ರಿ ದಯವಿಟ್ಟು ಇಲ್ಲಿ. ಯಾಕಂದರೆ ಸ್ವಲ್ಪ ಇಲ್ಲಿ ಕಾಡು ಪ್ರಾಣಿಗಳದ್ದು ಹಾವಳಿ ಇದೆ. ಅಂದರೆ ನರಿ, ತೋಳ ಈ ಥರದ್ದು ಕಾಡು ನಾಯಿಗಳು, ಈ ಥರದ್ದು ಒಂದು ಪ್ರಾಣಿಗಳದ್ದು ಒಂದು ಕಾಟ ಇದೆ. ರಾತ್ರಿ ಹೊತ್ತು ಇಲ್ಲಿ ಯಾರೂ ಇರಬಾರ್ದು. ಆದರೆ ಹಗಲಿ ಮಾತ್ರ ಮುಂಜಾನೆ ಒಂಬತ್ತು ಎಂಟು ಏಳು ಗಂಟೆ ಹಿಡ್ಕೊಂಡು ರಾತ್ರಿ ಏಳುವರೆ ಎಂಟು ಆರು ಏಳು ಗಂಟೆವರೆಗೂ ನಾವು ಇಲ್ಲಿ ಇರ್ಬೋದು. ಬಿಸಿಲು ಇರೋವರೆಗೂ, ಬೆಳಕಿರೋರು. ಬೆಳಕಿನ ರಾತ್ರಿ ಇಲ್ಲಿ ಯಾರು ಇರಬಾರ್ದು ಅಂತ ಇದೆ ನಿಯಮ.
ಈ ಸ್ಥಳದಲ್ಲಿ ಬಂದು ನಾವು ಆರಾಮಾಗಿ ಸ್ನಾನ ಮಾಡ್ಬೋದು. ಮೈ ಮಸಾಜ್ ಆಗುತ್ತೆ ತುಂಬ ಚೆನ್ನಾಗಿ. ಯಾರು ಮೈ ಕೈ ನೋವಿದೆ, ಬೆನ್ನು ನೋವಿದೆ ಅಂತಾರೆ, ಅಂಥವ್ರು ಬಂದು ಇಲ್ಲಿ ಕುತ್ಕೊಂಡು ಆರಾಮ್ಸೆ ಮಸಾಜ್ ಮಾಡಿಸ್ಕೋಬೋದು, ಫ್ರೀ ಮಸಾಜ್. ನೋಡಿ ಎಷ್ಟು ಆಕರ್ಷಣೀಯವಾಗಿ ನೀರು ಬರ್ತಾಯಿದೆ. ಪ್ರಕೃತಿಗೆ ನಾವು ಇಂಥ ಸ್ಥಳದಲ್ಲಿ ಪ್ರಾಕೃತಿಕ ಒಂದು ಒಳ್ಳೆಯ ಸ್ಥಳಗಳು ಬಂದಾಗ ತ್ಯಾಜ್ಯ ವಸ್ತುಗಳಾದಂಥ ಪ್ಲಾಸ್ಟಿಕ್ ಮತ್ತು ಇತರೆ ಒಂದು ಗ್ಲಾಸ್ಗಳು ಇಂಥ ಐಟಮ್ಗಳನ್ನು ದಯವಿಟ್ಟು ಈ ಸ್ಥಳಗಳಲ್ಲಿ ತರಬೇಡಿ. ಯಾಕಂದ್ರೆ ನೀವು ಅದನ್ನು ಊಟ ಮಾಡಿ ಎಲೆಯನ್ನು ಸರಿಯಾಗಿ ಬಳಕೆ ಆಗುವಂಥ ಮುಕ್ತಿ ಎಲೆ ಅಂದರೆ ಎಲೆದ ಅಂತ ಪತ್ರೊಳೆ ಇರ್ತಲ್ಲ, ಅಂಥವು ತಂದು ಊಟ ಮಾಡಿರಿ. ಈ ಪ್ಲಾಸ್ಟಿಕ್ದ ಎಲೆಗಳನ್ನು ತಂದು ಊಟ ಮಾಡಿ ಇಲ್ಲಿ ಪರಿಸರವನ್ನು ಹಾಳು ಮಾಡಬಾರ್ದು ಅಂತ ಜನತೆಗೆ ನನ್ನ ಒಂದು ವಿನಂತಿ. ಇದು ಬಹಳ ಪ್ಲಾಸ್ಟಿಕ್ನಿಂದ ಪರಿಸರಕ್ಕೆ ತುಂಬ ಅಪಾಯಕಾರಿ ಇದೆ ಮತ್ತು ಇದರಿಂದ ನೀರು ನೆಲದಲ್ಲಿ ನೀರು ಸಹಿತ ಇಂಗುವುದಿಲ್ಲ. ಅದಕ್ಕೆ ಇದು ಕರಗದೇ ಇರುವಂಥ ಪ್ಲಾಸ್ಟಿಕ್ ಇರೋದ್ರಿಂದ ದಯವಿಟ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೆ ಊಟಕ್ಕೆ ನೀವು ಏನು ಬೇಕಾದ್ರೂ ತೊಗೊಂಡ್ಬನ್ನಿ, ಆದರೆ ಇಲ್ಲಿ ಬಂದು ಯಾವುದೇ ಥರದ ಅನಾಚಾರ ಮಾಡದೆ ಈ ರೀತಿ ಪ್ಲಾಸ್ಟಿಕ್ಗಳನ್ನು ಮತ್ತು ಊಟದ ತಟ್ಟೆಗಳನ್ನು ಈ ರೀತಿ ಒಗೆದು ಹೋಗಬಾರ್ದು ಇಲ್ಲಿ ಪ್ರ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿ. ಇದು ಈ ಕೊಳ್ಳದಿಂದ ನೀರೇನು ಹರಿದು ಬರುತ್ತೆ, ಈ ನೀರು ಹರಿದು ಬಂದು ಈ ಕಡೆಯಿಂದ ಬರುತ್ತೆ. ಇಲ್ಲಿ ಒಂದು ಸಣ್ಣ ಚಿಕ್ಕ ಚಿಕ್ಕ ಜಲಪಾತ ಇದೆ. ಅಂದರೆ ಕಲ್ಲಿನ ಮೇಲಿಂದ ನೀರು ಜಿಮ್ಕೋದಂದ್ರೆ ಸಣ್ಣ ಸಣ್ಣ ಜಲಪಾತವು ಸಿಕ್ಕಾಪಟ್ಟಿದ್ದಾವೆ. ಬನ್ನಿ ಮರ. ಈ ರೀತಿ ನೀರು ಇಲ್ಲಿ ಹರಿದು ಬಂದ ಕಿಶಂದ್ರೆ ಇಲ್ಲಿ ಬರ್ತಾ ಬರ್ತಾ ಇಲ್ಲಿಗೆ ಬರುತ್ತೆ. ಇಲ್ಲಿ ಬಂದ ನಂತರ ಸ್ವಲ್ಪ ಮುಂದಕ್ಕೆ ಹೋದ ತಕ್ಷಣ ನೆಲದಲ್ಲಿ ನೀರು ಮಾಯ ಆಗುತ್ತೆ. ಅಂದರೆ ಇಲ್ಲಿ ಕಲ್ಲು ಇರೋದ್ರಿಂದ ಕಲ್ಲುಗಳಲ್ಲಿ ಪಾರಾಗುತ್ತೆ. ನಾನು ಆರಂಭದಲ್ಲಿ ತೋರಿಸಿದ್ದೆಲ್ಲ ಅಲ್ಲಿ ಬಂದು ನೀರು ಎದ್ದು ಏಳುತ್ತೆ ಮೇಲೆಗೆ ನೆಲದಿಂದ. ಅಂದರೆ ಇಲ್ಲಿ ನೀರು ಮಾಯ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಬರ್ತಾ ಬರ್ತಾ ಕಡಿಮೆ ಆಗ್ತಾಯಿದೆ ಮಳೆ ನೀರು, ಹೊಳೆ ನದಿ ಹಳ್ಳದ ನೀರು ಕಡಿಮೆ ಆಗ್ತಾ ಹೋಗುತ್ತೆ ಇಲ್ಲಿ ಹತ್ರ ನೀರು. ಇನ್ನೊಂದು ಸ್ವಲ್ಪ ಮುಂದೆ ಹೋದ ತಕ್ಷಣ ಅಲ್ಲಿ ಈ ಹಳ್ಳದ ನೀರು ಇಲ್ಲಿ ಬಂದ ಪೂರ್ತಿ ನೀರಿನ ಪ್ರಮಾಣ ಕಡಿಮೆ ಹಾಕ್ಕೊಂಡು ಮುಂದೆ ಇಲ್ಲಿ ಒಂದು ಮೂರು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಹಳ್ಳದಲ್ಲಿ ಒಂದು ಸ್ವಲ್ಪ ನೀರು ಕಾಣೋಲ್ಲ. ಅತಿಯಾದ ಮಳೆ ಆದರೆ ಮಾತ್ರ ನೀರು ಕಾಣುತ್ತೆ. ಈ ಸದ್ಯಕ್ಕೆ ಇಲ್ಲಿ ಇಷ್ಟು ಕಾಣುತ್ತೆ. ನಾನು ಏನು ಮೋಟರ್ ಸೈಕಲ್ ಹಚ್ಚಿ ಏನು ಬಂದಿನಿ, ಆ ಜಾಗದಲ್ಲಿ ಮತ್ತೆ ನೀರು ಮೇಲೆ ಬರುತ್ತೆ. ಅದ್ರ ಮುಂದೆ ಹರ್ಕೊಂಡು ಗೋಕಾಕ ಒಂದು ಹಳ್ಳಕ್ಕೆ ಬಂದು ಜಮಾ ಆಗುತ್ತೆ, ಮುಂದೆ ಘಟಪ್ರಭಾ ನದಿ ಸೇರುತ್ತೆ. ಇದು ಕರೆಮ್ಮಾದೇವಿ ಕೊಳ್ಳ ಒಂದು ವಿಶೇಷತೆ ಇದು. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ಶ್ರೀ ಕರೆಮ್ಮಾದೇವಿ ಕೊಳ್ಳದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಲೈಕ್ಸ್ ಮತ್ತು ಕಮೆಂಟ್ಸ್ ಹಾಕೋದನ್ನು ದಯವಿಟ್ಟು ಮರಿಬೇಡಿ. ವಿಡಿಯೋ ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡೋದು ಸಹಿತ ನಮಗೆ ಒಳ್ಳೆ ಇದನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗುತ್ತೆ. ಅದಕ್ಕೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಮ ಬೆಲ್ ಬಟನ್ನ ಒತ್ತು ಮರಿಬೇಡಿ. ಅದರಿಂದ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನಲ್ಲಿ ನಿಮಗೆ ಮೊದಲ ವೀಡಿಯೋ ಆಗಿ ಕಾಣಿಸುತ್ತೆ. ಅದಕ್ಕಾಗಿ ನೋಟಿಫಿಕೇಷನ್ ಒತ್ತುಕೊಳ್ಳೋ ಸಲುವಾಗಿ ಬೆಲ್ ಬಟನ್ನು ಒತ್ತುವುದು ಮರಿಬೇಡಿ. ಇದು ಇಲ್ಲಿವರೆಗೆ ನಾನು ತೋರಿಸಿದಂಥ ಕರೆಮ್ಮ ಕೊಳ್ಳದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಇದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೊತೆಗೆ ಇಲ್ಲಿ ನೀವು ಹೇಗೆ ಬರಬೇಕು ಅನ್ನೋದು ಮಾರ್ಗ ಬೇಕಾದರೆ ದಯವಿಟ್ಟು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡ್ಬೋದು. ಧನ್ಯವಾದಗಳು.